ಮುನಿರತ್ನ ಅವ್ರ ಅರೆಸ್ಟ್ ಕೂಡ ಆಯ್ತು. 2 ದಿನಗಳ ಕಾಲ ಕಸ್ಟಡಿಯಲ್ಲಿದ್ರು. ಈಗ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಒಳಪಡಿಸಲಾಗಿದೆ. ಸೊ ಇನ್ನಷ್ಟು ಸಂಕಷ್ಟಗಳು ಅವರಿಗೆ ಕಾದಿದ್ಯಾ? ಅಂದ್ರೆ ಫಸ್ಟ್ ಗುತ್ತಿಗೆದಾರರಿಗೆ ಜೀವ ಬೆದರಿಕೆ ಅಂತ ಸ್ಟಾರ್ಟ್ ಆಗಿದ್ದು, ಈಗ ಲಂಚದಲ್ಲಿ ಕೂಡ ಸಿಗಾಕೊಂಡಿದ್ದಾರೆ. ಏನನ್ಸುತ್ತೆ?
ಈ ನಡುವೆ ನಾನೇನು ನೋಟಿಸ್ ಮಾಡಿದ್ದೀನಿ ಅಂದರೆ, ನಮ್ಮ ದೇಶದಲ್ಲಿ ಮುಂಚೆ ಹೇಗೆ ಒಂದು ಪವರಲ್ಲಿರೋರು ಪೊಲಿಟಿಷಿಯನ್ಸು, ಆ್ಯಕ್ಟರ್ಸು ಯಾರಾದರೂ ಆಗಿರಲಿ, ಪೊಲಿಟಿಷಿಯನ್ಸ್ ಆ್ಯಕ್ಟರ್ಸ್ ಅಂದಾಗ ನಿಮಗೆ ಗೊತ್ತಿರುತ್ತೆ ಬೇರೆ ಇನ್ನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅವರೆಲ್ಲ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡೋರು. ಬಟ್ ಈ ನಡುವೆ ಆ ಥರ ನಡೀತಾ ಇಲ್ಲ. ಯಾಕಂದರೆ ಇದರಿಂದ ಮೀಡಿಯಾ ಪವರು, ಸೋಷಲ್ ಮೀಡಿಯಾ ಎಲ್ಲ ಶೇರ್ ಆಗ್ತಿದೆ, ಜನ ತಿಳ್ಕೊಂಡಿದ್ದಾರೆ. ಅಷ್ಟು ಈಸಿಯಾಗಿ ನೀವು ಯಾರೋ MLA mention ಮಾಡಿದ್ರಿ, ನಂಗೆ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಬಟ್ ನೀವು ಹೇಳಿರೋ ಥರನೇ ಆ ಥರ ಏನಾದರೂ ಅವ್ರು ಮಾತಾಡಿದ್ದಾರೆ ಅಂದರೆ ಡೆಫಿನೆಟ್ಲಿ ಮುಂಚೆ ಥರ ಅವರು ಅಷ್ಟು ಈಸಿಯಾಗಿ ಹೊರಗೆ ಬರೋಕ್ಕಾಗಲ್ಲ. ಯಾಕಂದರೆ is answerable to general public also. ಈಗ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತು ಈ ನಿಮ್ಮ ಮಾಧ್ಯಮದ ಮುಖಾಂತರ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಪವರಲ್ಲಿ ಏನಿದ್ರೆ ಅದು ಹಳೇದನ್ನೆಲ್ಲ ಮರ್ತೋಗಿ ಈಗ ಹೊಸ ಪ್ರಪಂಚಕ್ಕೆ ರೆಡಿ ಆದರೆ ಬೆಟರ್ ಅನ್ಸುತ್ತೆ ನಾನು ಕೇಳೋದು. ನೀವೇನು ಹೇಳ್ತೀರಪ್ಪ?
ಅಂಡ್ ಅಂದ್ರೆ ಒಂದು MLA ಆ ರೀತಿ ಮಾತಾಡ್ತಾರೆ ಅನ್ನೋದು ಅಷ್ಟೇ ಬೇಸರ ಸಂಗತಿ. ಯಾಕಂತಂದ್ರೆ ಜನಪ್ರತಿನಿಧಿಗಳು ಅವ್ರನ್ನ ಆಯ್ಕೆ ಮಾಡಿರ್ತಾರೆ.
ಹೌದು,
ಅಂಡ್ ಇನ್ನೊಂದು ಏನ್ ಹೇಳೋದು ಅಂದ್ರೆ, ಈಗ ಆಲ್ರೆಡಿ ಏನ್ 14 ದಿನ ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ, ಅವ್ರಿಗೆ ಇನ್ನಷ್ಟು ಸಂಕಷ್ಟಗಳು ಎದುರಾಗತ್ತಾ? ಬೇಲ್ ಸಿಕ್ಕಿ ಹೊರಗ್ ಬರ್ತಾರಾ ಅನ್ನೋದು.
ಬೇಲ್ ಸಿಕ್ಕಿ ಹೊರಗೆ ಬಂದ್ರೂ ಈಗ ಅವರು ಏನೋ ಒಂದು ಹಾರ್ಡ್ ಒಫೆನ್ಸ್ ಮಾಡಿಲ್ಲ, ಸೊ ಸಿಕ್ಕಿ ಬರ್ಬೋದು. ಬಂದ್ರೂ ಇದು ನಡೀತಾ ಇರುತ್ತೆ. ಆ್ಯಂಡ್ ಅವ್ರಿಗೆ ನೆಕ್ಸ್ಟು ಎಲೆಕ್ಷನ್ ಪೋಲ್ಸಲ್ಲಿ ಅವ್ರಿಗೆ ಇದಕ್ಕೆ ಆನ್ಸರ್ ಕೊಡಬೇಕಾಗುತ್ತೆ. ಅಂದರೆ ನಂಬರ್ಸಲ್ಲಿ ಅವ್ರದ್ದು ಕಮ್ಮಿ ಆಗ್ಬೋದು ಅವ್ರು ಈ ಥರನೇ ನಡ್ಕೊಂಡಿದ್ರೆ. ಆ್ಯಂಡ್ ಬೇರೆಯವ್ರಿಗೂ ಒಂದು ಎಚ್ಚರಿಕೆ ಇದು, ಹಿಂಗೆ ಮುಂಚೆ ಥರ ನೀವು ನಡ್ಕೋಬೇಡಿ, ಬಾಯಿಗೆ ಬಂದಾಗೆ ಮಾತಾಡಬೇಡಿ, ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಸಮುದಾಯ ಬದಲಾಗಿದೆ, ಪ್ರಪಂಚ ಬದಲಾಗಿದೆ. ಸೊ ಎಲ್ರಿಗೂ ಸ್ವಲ್ಪ ಜವಾಬ್ದಾರಿ ಬರಬೇಕು ಇನ್ಮೇಲೆ ಅದು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.